ಈಶ್ವರ ಗುಡಿಗೆ ದೀಪ ಹಚ್ಚಲಿಕ್ಕೆ ಹೊಂಟೀವಿ ಇವತ್ತು. ನಾನು ಫುಲ್ ಪ್ರೀತಿ ಬಂದ್ಬಿಟ್ಟು. Hi guys, welcome back to my channel. So ಇದು ಮಾರ್ನಿಂಗ್ ಎದ್ದ ತಕ್ಷಣ ನಾ ಮಾಡೋ ಕೆಲಸ ಇದು. ಅಡುಗೆ ಮನೆ ಅಂತೂ ರಾತ್ರಿನೇ ಕ್ಲೀನ್ ಮಾಡಿದ್ದ, ಬಟ್ ಆದ್ರೂ ನಮ್ಮ ಕಡೆ ಏನು ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸರ್ತಿ ಎಲ್ಲ ನೀಟಾಗಿ ಒರೆಸ್ಕೊಂಡೇ ಮುಂದಿನ ಕೆಲಸ. ಹಾಗಾಗಿ ಎಲ್ಲ ಸ್ವಲ್ಪ ನೀರು ಸಿಂಪಡಿಸ್ಕೊಂಡು ಕ್ಲೀನಾಗೆಲ್ಲ ಗ್ಯಾಸ್ ಸ್ಟವ್ ಅದೆಲ್ಲ ಒರೆಸ್ಕೊಂಡು ಕಟ್ಟೆನೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಿಟ್ರೂ ಮತ್ತೆ ಡಬಲ್ ಮಾಡೋದು ಅಷ್ಟೇ. ಕಟ್ಟೆ ಕ್ಲೀನ್ ಮಾಡಿಕೊಂಡು ಕಸ ಹೊಡೆದ್ಮೇಲೆ ಆಮೇಲೆ ಅಡುಗೆಗೆ ನಿಂದಿರಬೇಕು. ಅಲ್ಲಿವರೆಗೂ ಏನೂ ಗ್ಯಾಸ್ ಒಲೆ ಹತ್ಸಂಗಿಲ್ಲ ನಾವು. ಇಲ್ಲ ಅಂದ್ರೆ ಇಷ್ಟೆಲ್ಲ ಮಾಡ್ತೀವಿ, ಬಟ್ ಊರಾಗಂದ್ರೆ ಸ್ನಾನ ಮಾಡ್ದೇ ಅಡುಗೆ ಮನೆ ಕಾಲೇ ಇಡಲ್ಲ. ಬೆಂಗಳೂರಾಗ ಎಷ್ಟು ಚಳಿ ಅದ ಅಂದ್ರೆ ತೋರಿಸ್ತೀನಿ ಇವಾಗ. ಇಷ್ಟು ಚಳಿ ಅದ. ಸ್ವೆಟ್ರ್ ಹಾಕೊಂಡು ಮಲ್ಕೊಂಡಾಳ ಅಮ್ಮ. ಯಾವಾಗಲೂ ಸ್ವೆಟ್ರ್ ಹಾಕೊಲಾರ್ದೆ ಸ್ವೆಟ್ರ್ ಹಾಕೊಂಡು ಮಲ್ಕೊಂಡಾಳ. ನಂಗೂ ಚಳಿ ಅಲತ್ತದ. ಎರಡು ಬಾಲ್ಕನಿ ನೋಡ್ತೀವಿ, ಎಲ್ಲೂ ಬಿಸಿಲಿಲ್ಲ. ನಾ ಯಾವಾಗ ವಿಡಿಯೋ ಮಾಡ್ತಿರ್ತೀನಿ ಅವಾಗೇ ಪ್ಲೇನಿಗ್ನು ಹೋಗೋದಿತ್ತು. ಚಲೋ ಕೆಲಸ ಮಾಡ್ಲತ್ತೀನಿ. ಮಮ್ಮಿ ಮಲ್ಕೊಂಡಾಳ, ಸ್ವಲ್ಪ ಹೊರಗೆ ಹೋಗೋದ ನಮಗ. ಸೊ ಆಮೇಲೆ ಹೋಗ್ಬೇಕು. ಮುಗಿಯಲಾಗದ ಗೈಸ್, ಎಷ್ಟು ಟ್ರೈ ಮಾಡ್ಲತ್ತೀನಿ, ಎಷ್ಟು ತಲೆ ಕೆಡ್ಸ್ಕೊಳಕತ್ತೀನಿ ಅಂದ್ರೆ ಯಾಕೆ ಮುಗಿಯಲಾಗ್ಯದ ಅಂದ್ರೆ ಅದು ಹೈಪರ್ ರಿಯಲಿಸ್ಟಿಕ್ ಪೇಂಟಿಂಗ್ ಅದು. ಸೊ ಹಾಗಾಗಿ ಒಂದೊಂದು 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 ಕೂದಲೆಳಿನೂ ನೋಡಿ ಮಾಡಿ ಮಾಡ್ಬೇಕಾಗ್ತದೆ ಅಂಥೇಳಿ ಮಾಡಲಾಗಿ ಅದಕ್ಕೆ ಲೇಟಾಗಿ ಆಲತ್ತದ ಅದು. ಹೀಟ್ರ್ ತೆಗಿಲ್ಲ ನಮ್ಮ ಮ್ಯಾಲಿಂದ,
ತೆಗಿಬೇಕು.
ಚಳಿ ಆಲತ್ತದಲ್ಲ.
ಹ್ಞೂ, ನಾಳೆ ತೆಗ್ಯಮ್.
ಹ್ಞೂ ಹೀಟ್ರೆಲ್ಲ ಪ್ಯಾಕ್ ಮಾಡಿ ಮ್ಯಾಲೆ ಇಟ್ಟಿವಿ ಅಲ್ಲಿ. ಸೊ ತೆಗಿಬೇಕು ಈಗ, ಚಳಿ ತಾಳದಾಗಲಾಗ ನನಗೂ ಸಿಕ್ಕಾಪಟ್ಟೆ ಚಳಿ ಆಲಾಗತ್ತದ. ಎಲ್ಲ ಕಡೆ ಡೋರ್ ಕ್ಲೋಸ್ ಮಾಡೀನಿ, ಬಾಲ್ಕನಿದು ವಿಂಡೋಸ್ ಐತೆ ಮೊದಲು ಮಾಡಿ ಕ್ಲೋಸ್ ಮಾಡೀನಿ. ಅಂದ್ರೂ ಚಳಿ ಕೈ ಕಾಲೆಲ್ಲ ಹಿಂಗೆ ಇದಾಲಾಗತ್ತವ ಪೂರಾ. ಬಿಟ್ಟಲ್ಲ ಬಿಟ್ಟು ಫುಲ್ ಪ್ರೀತಿ ಬಂದ್ಬಿಟ್ಟು. ಏ ತೊಂಬ ಹೋಗಿ ಪಟ್ಟಂತ
ಆರಾಮಿಲ್ಲ, ಆಯ್ತು, ನಾಲ್ಕು ಪೇಷನ್ಸ್
ಈಗ ಹೇಳತ್ತೀನಿ, ತೊಗೊಂಬ.
ಬಂದ್ರ ಹದಿನೈದು ನಿಮಿಷ ಹದಿನೈದು ನಿಮಿಷ ಅಂತಾರೆ. ಅಮ್ಮ ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಫೋನ್ ಕೊಡ್ರಿ ಅಂತ.
ಇರ್ಲ್ಯಾಕ ಹೋಗಿ ತೊಂಬ ಹೋಗು. ಮಮ್ಮಿ ಹೇಳು,
ಅದ್ರಾಗ ಕಮಿಷನ್ ತಗೋಣ.
ಏನು ಕಮಿಷನ್ ಇಲ್ಲ ಗಿಮಿಷನ್ ಇಲ್ಲ, ಹೋಗಿ ತೊಂಬೋಗು.
ಗೋಲಿ ಸೋಡಾ ತೋತಿನ ಕಮಿಷನ್.
ಏ ಸಮಿ ನೀನು ಹೋಗಿ ಸಂಗಟ,
ಚಸ್ ಚ ಚ ಸ್ಪ್ರೈಟ್ ಪಿಕಿಂಗ್.
ನೀನು ಹೋಗು.
ಅವೆಲ್ಲ ತರದಿದ್ರೆ ಹೋಗೇ ಬೇಡ.
ಕಮಿಷನ್ ಅಂತ ಈಗ ಹೇಳಿನ.
ಗೋಲಿ ಸೋಡಾ, ಪಾಲಿ ಸೋಡಾ
ಅಂಥವೆಲ್ಲ ಇಲ್ಲ ಹೇಳ್ತೀನಿ ನಾನು.
ಸ್ಪ್ರೈಟ್ ಹೇಳಿನ, ಗೋಲಿ ಸೋಡಾ.
ಅವೇನು ತರಬೇಡ. ರಸ್ಕ್ ತಗೋ ಅಂದಳ, ರಸ್ಕ್ ತಗೊಂಬ.
ನಾ ಈಗ ಕಮಿಷನ್ ತೋತೇನೆ ಅಂತ ಹೇಳ.
ಏನು ಏನಂದಿ, ಏನು ಹೇಳದಿ?
ಫಾಸ್ಟ್. ಹಲೋ ಗಾಯ್ಸ್, ಚಲೋ ಚಲೋ ಚಲೋ.
ಈಗ ಹ್ಮ್ ನೀವು ಒಂದ್ ಹಾಲು ರಸ್ಕ ಬಿಟ್ಟು ಏನ್ರ ಬಂತಲ್ಲ ಮನೆಗೆ.
ಸ್ಪ್ರೈಟ್
ಹೋಗಿ
ಸ್ಪ್ರೈಟ್
ಬಿಲ್ಡಿಂಗ್ ಎಲ್ಲ ತೋರ್ಸ್ಕೊಟ್ ಹೋಗೋಣ.
ಬಿಲ್ಡಿಂಗ್ ನಿಮ್ಮಂತ ಇಲ್ಲ. ಚಲೋ, ಅಮ್ಮನ ಪ್ರ್ಯಾಂಕ್ ಮಾಡೋಣ. ಏ
तो मैं किसके साथ आऊं?
नहीं तो चलते हैं।
ए पागल,
मैं तेरे को भी तो भरोसा नहीं है।
वाओ अन्ना।
क्या है वो?
कैट।
कुत्ता लग रहा है मुझको ऐसा।
कैट है रे, हिल नहीं रहा है वो स्टैचू।
साइकिल लेना
क्या लाओ लाओ लाओ।
ना, अब इतना पूछ ही रही है,
क्या क्या?
इतना पूछ ही रही है, लेके
ಮೌ ಕ್ಯಾಟ್. ಏ ನಿಂದ್ರ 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 ನಿಂದ್ರ, ಎಲ್ಲೋತಿ? ಈಶ್ವರ ಗುಡಿಗೆ ದೀಪ ಹಚ್ಚಲಿಕ್ಕೆ ಹೊಂಟೇವಿ ಇವತ್ತು ನಾನು ಮಮ್ಮಿ. ಕಾರ್ತಿಕ್ ಸೋಮವಾರ ಅಲ್ಲ, ಕಡೆ ಸೋಮವಾರ ಅದ. ಆಮೇಲೆ ಅಮಾವಾಸ್ಯೆ ಅಂದವಿ, ಗುರುವಾರ ಗುರುವಾರ ಅಮಾವಾಸ್ಯೆ ಅದ. ಆಮೇಲೆ ನೆಕ್ಸ್ಟ್ ಸೋಮವಾರ ಹತ್ತಲ್ಲ ಇದೆ ಲಾಸ್ಟ್ ಸೋಮವಾರ. ಅದಕ್ಕಾಗಿ ಹೊಂಟೀವಿ ಈಗ. ಪೇ ಆಗಿದೆ ನೋಡಿ.
ಪರಮೇಶ್ವರಾಯ ನಮಃ, ವಿಘ್ನೇಶ್ವರಾಯ ನಮಃ, ಪಾರ್ವತಿ ಪರಮೇಶ್ವರಾಯ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ. ವಾರ್ತಾ ಸಂರಕ್ಷಣ ಕರ್ತಾಮತಿ ವಕ್ತೆ ವಂದೇ ಪಾರ್ವತಿ ಪರಮೇಶ್ವರರು ಯಶೋ ಸರ್ವಮಂಗಲ ತಯೋ ಸಂಗಮನಾಥಂ ಸಂಜ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ Shiva ಹರ ಮಹಾದೇವ.
ಲೈಟ್ ಇಲ್ಲ ಏನು? ನಾವೆಲ್ಲ ಹಾಕೋಣ, ಕಲ್ಲು ಹಾಕೋಣ, ಹಚ್ಚೋಣ ಅಲ್ಲಿ. ಏ ಯಾವಾಗ ಬಂದ್ರು ಇಷ್ಟು ರಶ್ ಇರ್ತದ.
ನಾ ಹೇಳಿನಿ, ಹೇಳ್ದಕ್ಕಿನೇ ಬಂದಿಲ್ಲ.
దండం పెట్టుకోవాలంటే.
ಒಳಗಡೆ ಮಾತಾಡ್ಲಕ್ಕೂ ಆಗಲಾಗ್ಯದ, ನೋಡ್ಲಕ್ಕೂ ಆಗಲಾಗ್ಯದ, ಅಷ್ಟು ರಶ್ ಅದ ಇವತ್ತ. ಫುಲ್ ಎಲ್ಲರೂ ಇಲ್ಲೇ ಹರ ಇವತ್ತು,
ಶರಣು ಶರಣಾರ್ಥಿ.
ಅಷ್ಟು ರಶ್ ಅದ, ಎಲ್ಲರೂ ಬಂದಾರ ಇವತ್ತ. ದೀಪೋತ್ಸವ ಭಾಳ ಚಲೋ ಅನ್ಸಕತ್ತ ಟೆಂಪಲ್ ಅಂತೂ. ಸೊ ಆಟೋಕ್ಕೆ ಬುಕ್ ಮಾಡೀನಿ, ಆಟೋ ಸಲುವಾಗಿ ವೇಟ್ ಮಾಡ್ಲಕತ್ತೀವಿ. ಚಲೋ ಅನ್ಸತ್ತಲ್ಲ ಟೆಂಪಲ್ ಇವತ್ತು.
ತುಂಬಾ ಚೆನ್ನಾಗಿ ಕಾಣತ್ತೆ.
Later.
ಶ್ರೇಯಸ್ಸಿಗೆ ಜ್ವರ ಬಂದೆವು, ಅದಕ್ಕಂತೇಳಿ ನಾವಿಬ್ರು ಸೇರಿ ಹಾಸ್ಪಿಟ್ಲಿಗೆ ಕರ್ಕೊಂಡಿದ್ದೇವೆ ಅವನಿಗೆ. ಇಂಜೆಕ್ಷನು ಮಾಡ್ಸೋಣ ಒಂದು, ಇಲ್ಲ ಮಾಡ್ಸೋಣ ಮಾಡ್ಸೋಣ, ಬೇಡ ಅಂದ್ರೆ ಕೇಳೋರು ಯಾರ್ರೀ ಈಗ. ಹ್ಞೂ ಶ್ರೇಯಸ್
ಎಷ್ಟು ಬರುತ್ತೆ?
ಫೈವ್ ಪಾಯಿಂಟ್
ಸಿಕ್ಸ್ಟಿ ತ್ರೀ ಇದೆ ನಾನು.
ಹ್ಞೂ
One sixty three
ಅಂದರೆ ಎಷ್ಟಾಗುತ್ತೆ?
five five three five three inch.
ಈಗ ಒಂದು ಇಂಜೆಕ್ಷನ್ ಮಾಡಿಸ್ಬೋದು, ಜಲ್ದಿ ಕಡಿಮೆ ಆತು. ಹೇಳೋದು ಅರ್ಥ ಮಾಡ್ಕೊ
ಅವಿನಾಶ್ ಅಲ್ಲಿ ತರತ್ತ ಆ ಬೈಕಲ್ಲಿ
ಅಷ್ಟನವ.
ಅಷ್ಟು ಅಂದ್ರೆ ಅದಕ್ಕೆ ಒಂದು ಒಂದು ಹತ್ತು ಸೆಂಟಿಮೀಟರ್ ಕಮ್ಮಿ.
ಜ್ವರ ಬಂದವ ಆದ್ರೂ ಪಾನಿಪುರಿ ತಿನ್ಬೇಕಂತ ಈಗ ಬಂದು ನಿಂತ ನೋಡಿಲ್ಲಿ. ಬಾರಗ ಎಷ್ಟು ಹೇಳಿದ್ರು ಅಟೆ ಅದ. ಡಾನ್ಸ್ ಮಾಡ್ತಾನ ಇಡ್ತಾನ. ಈ ಬೇಕ್ರಿ ಎಲ್ಲೋಯ್ತದ ಗಾಡಿ. ಇಷ್ಟು ಬೇಕ್ರಿ ಐಟಮ್ ತೊಗೊಳಣ, ಈಗ ಪಾನಿಪುರಿ ತಿಂತಾನ ಈಗ.
मेरे को ऐसा खिलाया, सब जगह से धुआं आ रहा था। वो क्या है, गुलबर्गा बोलते हैं, वो गुलबर्गा स्टाइल खिला देता है,
ज़्यादा डाल देते हैं मिर्ची।
लेकिन अच्छा है। बाकी जब सब जगह से यहाँ पे अच्छा है।
भैया बहुत तारीफ कर रहे हैं आपका घर आके।
ये तो इनकी वो है।
इन- इनको पहली बार लेके आया मैं, इसीलिए तुम्हारे पास
हाँ, मैं नहीं आई आपके यहाँ।
नीचे खड़े रहो।